I am very feeling bad now, please.
D N ರಂಗೇಗೌಡರು ಅಂದ್ರೆ ಒಂದು ಶಕ್ತಿ, ಡಿ ಎನ್ ರಂಗೇಗೌಡರು ಅಂದ್ರೆ ಒಂದು ಭಕ್ತಿ. ಸಾಕಷ್ಟು ವಿದ್ಯಾರ್ಥಿಗಳು ಈ ಶಿಕ್ಷಕರ ಕೈಯಡಿಯಲ್ಲಿ ಓದಿ ಬಹಳ ಉನ್ನತ ಮಟ್ಟಕ್ಕೆ ಹೋಗಿರುವಂತದ್ದು. ನಾನ್ ಹೇಳ್ತಾ ಇದ್ದೀನಿ, ಶಿರಾ ತಾಲೂಕಿನ ಹೆಸರುವಾಸಿ ಶ್ರೀ ಆಂಜನೇಯ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಡಿ ಎನ್ ಆರ್ ಅಂತಾನೆ ಬಹಳ ಆ, ಪ್ರಭಾವಿ ಶಿಕ್ಷಕರಾಗಿ ಈ ಭಾಗದಲ್ಲಿ ಕೆಲಸ ಮಾಡಿರುವಂತವ್ರು. ಅವರು ನಮ್ಮನ್ನ ಅಗಲಿದ್ದಾರೆ. ಎಂಬತ್ತು ಐದು ವರ್ಷದ ಡಿ ಎನ್ ಆರ್ ಅವರು ಬಹಳಷ್ಟು ತಮ್ಮ ಕುಟುಂಬವನ್ನ, ಸಾವಿರಾರು ವಿದ್ಯಾರ್ಥಿಗಳನ್ನೆಲ್ಲ ಅಗಲಿ ತಮ್ಮ ನಿ- ತಮ್ಮ ಮೂಲ ಸ್ಥಳವಾದಂತಹ ದಾಸರಳ್ಳಿಯಲ್ಲಿ ಇಂದು ಅವರ ಅಂತ್ಯಕ್ರಿಯೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಅವರ ಬ- ಸಾಕಷ್ಟು ವಿದ್ಯಾರ್ಥಿಗಳು ದೂರ ದೂರದಿಂದ ಬಂದು ಅವರ ಒಂದು ಆತ್ಮಕ್ಕೆ, ಅವರ ಕುಟುಂಬಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡ್ತಿದ್ದಾರೆ. ಹಾಗಾದ್ರೆ ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಡಿ ಎನ್ ರಂಗೇಗೌಡರು ಅಂದ್ರೆ ಅವರು ಏನು ಶ್ರೀ ಆಂಜನೇಯ ಸ್ವಾಮಿ ವಿದ್ಯಾವರ್ಧಕ ಸಂಘದಲ್ಲಿ ಸುಮಾರು ಮೂವತ್ತು ವರ್ಷಕ್ಕಿಂತಲೂ ಹೆಚ್ಚಿನ ಮುಖ್ಯ ಶಿಕ್ಷಕರಾಗಿ, ಪ್ರಾಂಶುಪಾಲರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕಲಿಸಿದಂತ ಶ್ರೇಷ್ಠ ವ್ಯಕ್ತಿತ್ವವನ್ನ ಹೊಂದಿರ್ತಕ್ಕಂಥ ಡಿ ಎನ್ ರಂಗೇಗೌಡರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. D N D N R ಅಂತಾನೆ ಅವರು ಸಾಕಷ್ಟು ಪ್ರಸಿದ್ಧಿ ಆದಂತವ್ರು. ಒಂದು ಶಾಲೆಗೆ ಡಿ ಎನ್ ಆರ್ ಇದಾರೆ ಅಂತ ಇದಾರೆ ಅಂತ ಗೊತ್ತಾದ್ರೆ ವಿದ್ಯಾರ್ಥಿಗಳೆಲ್ಲ ತ- ಆ ಶಿಸ್ತನ್ನ ಇನ್ಯಾರಿಂದಲೂ ಕಲ್ಸೋದಕ್ಕೆ ಸಾಧ್ಯ ಇಲ್ಲ.
ಆಗಲ್ಲ, ಆಗಲ್ಲ, ಆಗಲ್ಲ.
ಆ ಮಟ್ಟಿಗೆ ಆ ಮಟ್ಟದಲ್ಲಿ ಅವರು ವಿದ್ಯೆಯನ್ನ ಕಲಿಸಿ ಕಲಿಸಿದಂತವ್ರು.
ನಾವು ಅವರು ಕೈ ಕೆಳಗೆ ಓದಿರೋರು.
ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಕಲಿಸ್ಕೊಟ್ಟಂತ ರಂಗೇಗೌಡರು ಇವತ್ತು ಅಗಲಿದ್ದಾರೆ ನಮ್ಮನ್ನೆಲ್ಲರನ್ನು. ವಿದ್ಯಾರ್ಥಿಗಳಿಗೆ ಇದು ತುಂಬಲಾರದ ನಷ್ಟ ಅಂತಾನೆ ನಾನು ಭಾವಿಸ್ತೇನೆ. ನಾವು ಸುಮಾರು ಮೂರು ವರ್ಷ ಅವರ ಅವರು ಹೆಡ್ ಮಾಸ್ಟರ್ ಇದ್ದಂತ ಸಂದರ್ಭದಲ್ಲಿ ನಾವು ತೊಂಬತ್ತ ಏಳರ ಎಸ್ ಎಲ್ ಸಿ ಬ್ಯಾಚ್ ಅಲ್ಲಿ ನಾವು ಸಾಕಷ್ಟು ವಿದ್ಯಾರ್ಥಿಗಳು, ನಾನು ಸಹ ಇವತ್ತು ಕಾರ್ಯದರ್ಶಿ ಇರ್ಬೋದು, ಅವತ್ತು ಅವ್ರ ಕೈ ಕೆಳಗಡೆನೆ ನಾನು ವಿದ್ಯೆಯನ್ನ ಕಲ್ತಂತ ಒಬ್ಬ ನಾನು ವಿದ್ಯಾರ್ಥಿ. ನಿಜವಾಗ್ಲೂ ಕೂಡ ಒಂದು ಅವರು ಶಾಲೆನಲ್ಲಿ ಅವರು ಬೋಧನೆ ಮಾಡ್ಬೇಕಾದ್ರೆ ಸಂದರ್ಭದಲ್ಲಿ ಆ ಒಂದು ಶಿಸ್ತು, ಆ ಗಂಭೀರ, ನಿಜವಾಗ್ಲೂ ಶಾಲಾ ಮಕ್ಕಳು ಕೂಡ ಸಹ ಅಷ್ಟೇ ಗೌರವವಾಗಿ ಅವ್ರನ್ನ ನೋಡ್ಕೊಳ್ತಿದ್ರು, ನಡೆಸ್ಕೊಳ್ತಿದ್ರು. ಒಂದು ತುಂಬಾ ಪ್ರೀತಿ ವಿಶ್ವಾಸದಿಂದ ಕೆಲಸವನ್ನ ಇಲ್ಲಿವರೆಗೂ ಕೂಡ ಅವರು ರಿಟೈರ್ಡ್ ಆದ ತದನಂತರನೂ ಕೂಡ ಯಾರು ಎಲ್ಲೇ ಸಿಕ್ಕಿದ್ರು ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಎಲ್ರನ್ನೂ ಮಾತಾಡಿಸ್ತಾರೆ. ನಾವು ಅವಾಗ ನಮ್ದು ಚಿಕ್ಕ ವಯಸ್ಸು, ನಾವು ಎಲ್ಲ ಅವಾಗಿನ ಫೀಲ್ಡ್ಗೆಲ್ಲ ಕಾಂಪೌಂಡ್ ಇರ್ಲಿಲ್ಲ. ನಾನು, ನಮ್ಮ ಬಾಲಕೃಷ್ಣೇಗೌಡ್ರು ಎಲ್ಲರೂ ನಾವು ಅವಾಗ ಒಂದ್ ಸ್ವಲ್ಪ ಆಟದಲ್ಲಿ ಜಾಸ್ತಿ. ಇವರು ಸುಮಾರು ಶಾಲೆ ಮುಗಿಸ್ಕೊಂಡು ನಾಲ್ಕೂವರೆಗೆಲ್ಲ ನಮ್ಗೆ ಸ್ಕೂಲ್ ಬಿಡೋದು. ಶಾಲೆ ಮುಗಿಸ್ಕೊಂಡು ಇವರು ಮತ್ತೆ ನಮ್ಮ ಇದೇ ದಾಸರಳ್ಳಿ ಅವರು ಆಟ ತಿಮ್ಮ ತಿಮ್ಮಣ್ಣ ಅವರು ಕ್ಲರ್ಕ್ ಇದ್ರು. ಇವರಿಬ್ರು ಲೇಟಾಗಿ ಎಲ್ಲ ಮುಗಿಸಿ ಕೆಲಸಗಳನ್ನ ಮುಗಿಸಿ ಹೋಗೋರು. ನಾವೆಲ್ಲರೂ ಸುಮಾರು ಒಂದು ಇಪ್ಪತ್ ಇಪ್ಪತ್ತೈದು ಜನ ನಾವು ಗ್ರೌಂಡ್ ಅಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಇವ್ರದ್ದು ಸ್ಟಾರ್ಟ್ ಆದ ತಕ್ಷಣ ನಾವೆಲ್ಲ ಹೋಗಿ ಬಚ್ಚಿ ಕೇಳ್ತೀವಿ, ಇಲ್ದಿದ್ರೆ ಬೆಳಿಗ್ಗೆ ಏಟ್ ಬೀಳೋ ನಮ್ಗೆ. ಹಂಗಾಗಿ ತುಂಬಾ ಪ್ರೀತಿ ವಿಶ್ವಾಸದಿಂದ ನಾವು ಅವ್ರ ಜೊತೆ ನಮ್ಮ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು.
ರಂಗೇಗೌಡರು ಅಂದರೆ
ನಮ್ಮ ಅದರಲ್ಲೂ ಕನ್ನಡ ಪಂಡಿತ್ತು ಅವ್ರ ಹಳಗನ್ನಡ ಅಂದ್ರೆ ಒಂಥರ ನೀರ್ ಕುಡ್ದಂಗೆ ಅವ್ರಿಗೆ. ಯಾವುದೇ ಒಂದು ಪದ್ಯ ಅಲ್ಲಿ ನಮ್ಗೆ ಅದನ್ನ ನಮ್ಗೆ ಅರಗಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅದನ್ನ ಅಷ್ಟು ಸರಳವಾಗಿ ಯಾವ ತರ ಅದ್ ನಾವು ಪ್ರೊನೌನ್ಸಿಯೇಷನ್ ಮಾಡ್ಬೋದು ಅನ್ನೋದು ಅವ್ರೊಂದಿದು. ಜೊತೆಗೆ ಪ್ರತಿ ಶ- ಶನಿವಾರ ಬಂತು ಅಂದ್ರೆ ನಾಳೆ ಭಾನುವಾರ ನೀವು ಯಾವ್ದಾದ್ರು ಒಂದು ಸಹಿ ನಿನ್ನ ನೆಟ್ ಬರಲೇಬೇಕು. ಆಮೇಲೆ ದಸರಾ ಇಲ್ಲ ಮ- ಬೇಸಿಗೆ ರಜದಲ್ಲಿ ನೀನ್ ಎಷ್ಟು ಗಿಡ ನೆಟ್ಟೆ, ಎಷ್ಟು ನೀರ್ ಹಾಕಿದ್ದೆ, ಎಷ್ಟು ಬೆಳೆಸಿದ್ಯಾ ಅಂತಂದು ಪ್ರತಿ ವಿದ್ಯಾರ್ಥಿನ ಕೇಳೋರು. ಇವತ್ತು ಎಷ್ಟೋ ಜನ ಇವತ್ತು ದಾಸ್ಕಾಣ್ತಾ ಇದ್ದಾರೆ. ಅಯ್ಯೋ, ಅವ್ರು ಅವ್ರ ಕ ಬೈದು ಹಾಕ್ಸಿದ ಗಿಡಗಳು ಇವತ್ತು ನಮ್ಮ ಮರವಾಗಿ ಬೆಳೆದಿದ್ದಾವೆ. ಹಂಗಾಗಿ ಪ್ರತಿಯೊಬ್ರು ಅವ್ರ ಅಷ್ಟೊಂದು ಒಂದು ಆದರ್ಶ ಅವರು. ಆಮೇಲೆ ಅಷ್ಟೇ ಒಂದು ಸರಳತೆ ಅವರು. ಎಲ್ಲೇ ಬರ್ತಾ ಇಲ್ಲ ಅವರು. ಆಮೇಲೆ ಯಾವತ್ತು ಇಲ್ಲಿಂದ ಬಸ್ಸಲ್ಲಿ ಬರ್ತಾ ಯಾವಾಗಲೂ ನಡ್ಕೊಂಡು ನ- ನಡ್ಕೊಂಡು ವಾಕ್ ಬರೋರು, ಮತ್ತೆ ವಾಕೆ ಬರೋರು. ಅವರೊಂದು ಆದರ್ಶ ಇವತ್ತು ಎಲ್ಲರಿಗೂ.
ಬಹಳ ತಾಳ್ಮೆ ಮನುಷ್ಯ, ನಿಷ್ಠಾವಂತ ವ್ಯಕ್ತಿ, ಯಾರತ್ರನೂ ಶತ್ರುತ್ವ ಭಾವಿಸ್ತ ಮನುಷ್ಯ ಅಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ತನ್ನ ಮಗ ಅಂತ ಮಕ್ಕಳು ಅಂತೇಳಿ ಭಾವಿಸ್ತಕ್ಕಂಥವ್ರು. ಆಮೇಲೆ ಸಿಬ್ಬಂದಿನೂ ಕೂಡ ನನ್ನ ಬ್ರದರ್ಸ್ ಅಂತ ಭಾವಿಸ್ತಕ್ಕಂಥವ್ರು. ಯಾವಾಗ್ಲೂ ಸೂರ್ಯ ಹುಟ್ಟಿ ಸೂರ್ಯ ಮುಳುಗೋವರೆಗೂ ಜೊತೆಲಿರ್ತಕ್ಕಂಥ ಜನ ನಾವು ಸರ್. ಸರಿ
ಯಾವ ಸನ್ನಿವೇಶವನ್ನ ಈಗ ನೆನಪಿಸಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು I am feeling bad now please.
D N R ಅಂತಲೇ ಅವರು ಫೇಮಸ್ಸು. ಬಟ್ ಅವ್ರೇನಂತ ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರನೆಯಿಂದ ಎಪ್ಪತ್ತೊಂಬತ್ತರವರೆಗೂ ನಾನು ಎಸ್ ಎಲ್ ಸಿಲಿದ್ದೆ ಅಲ್ಲ, ಇದರಲ್ಲಿ ಹೈಸ್ಕೂಲಲ್ಲಿ. ನಾವು ಎಪ್ಪತ್ತಾರಕ್ಕೆ ಬರೋಕ್ಕಿಂತ ಮುಂಚೆ ಮಿಡ್ಲ್ ಸ್ಕೂಲ್ ಇದ್ದಾಗ್ಲೇ ಅಲ್ಲಿ ಡಿ ಎನ್ ಆರ್ ಅಂತ ಒಬ್ರಿದ್ದಾರೆ, ಟಿ ಜಿ ಅಂತ ಒಬ್ರಿದ್ದಾರೆ, ಮುಗಿದೋಯ್ತು ನೀವು ಹೋದ್ರೆ ಅಂತ ಹೇಳೋರು. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಬಹಳ ವಿಶೇಷವಾಗಿ ಇವರು ಕರೇಗೌಡರು, ರಂಗೇಗೌಡರು, ರಂಗನಾಥಪ್ಪನವರು, ಟಿ ಜಿ ಮಾಸ್ಟ್ರು, ಇನ್ನು ಬೇಕಾದಷ್ಟು ಜನ ಮಾಸ್ಟರ್ಗಳೆಲ್ಲ ಇದ್ರು. ತುಂಬಾ ಒಳ್ಳೆ ಒಳ್ಳೆ ಟೀಚರ್ಸು, ನಮ್ಗೆ ಒಳ್ಳೆ ಭದ್ರ ಬುನಾದಿಯನ್ನ ಹಾಕೊಟ್ರು. ರಂಗೇಗೌಡ್ರದ್ದು ಇನ್ನೊಂದು ವಿಶೇಷ ಅಂತಂದ್ರೆ ಅವರು ವಾರಕ್ಕೆ ಒಂದ್ ದಿವಸ ಹುಡುಗರು ನೋಡಿತಿದ್ರು. ಹೆಂಗೆ ಅಂದ್ರೆ ಈ ಭೂಪಟನ ಹಾಕರು ಇದ್ರ ಮೇಲೆ, ಬೋರ್ಡ್ ಮೇಲೆ ಭೂಪಟ ಹಾಕ್ಬಿಟ್ಟು ಹಿಂದಗಡೆ ವಂಗೆ ಬರ್ಲ್ ತಗೊಂಡು ನಿಂತ್ಕೊಂಬರು. ಡೆಲ್ಲಿ ಎಲ್ಲಿದೆ ತೋರ್ಸ, ಮಾಸ್ಕೋ ಎಲ್ಲಿದೆ ತೋರ್ಸ ಅಂತ ಅನ್ನೋರು. ಅವ್ರೇನ ಡೈರೆಕ್ಟ್ ಹೋಗಿ ಬೆಳ್ಳ ಲಿಕ್ಕಿರ್ ಪರವಾಗಿಲ್ಲ, ಅಕಸ್ಮಾತ್ ಬೇರೆ ಅಲ್ಲಿ ಇಲ್ಲಿ ತಡಿಕೆ ಹುಡ್ಕಕ್ ಹೋದಂದ್ರೆ ಬಿದ್ದು ಹಿಂದ್ಗಳಲ್ಲಿ. ಆತರ ವಿಶೇಷವಾದ ಮನುಷ್ಯ. ಅದನ್ನ ನಾನು ಸುಮಾರು ಜನ ನಮ್ಮ ಹುಡುಗರಿಗೆಲ್ಲ ಹೇಳ್ತಿರ್ತೀನಿ, ಈ ತರ ಎಲ್ಲ ಇದ್ರು ಅಂತ ಟೀಚರ್ಸ್. ಅವರ ಆದರ್ಶಗಳನ್ನ ನಾವು ಇವತ್ತಿಗೂ, ನಾನು ಟೀಚರೇ, ಮೆಡಿಕಲ್ ಟೀಚರು, ಇವತ್ತು ಅದರ ಆದರ್ಶಗಳನ್ನ ಪಾಲಿಸ್ತಿದ್ವಿ. ಬಹಳ ನಮ್ಗೆ ಭದ್ರ ಬುನಾದಿ ಅಂತ ಹಾಕ್ಕೊಟ್ಟ ವಿಶೇಷ ಗುರುಗಳು.
ಮತ್ತೊಬ್ರು ಸಿಗಲ್ಲ ಇಂಥವ್ರು.
ಇಂಥವ್ರು ಸಿಕ್ಕದಿಲ್ಲ ಹೌದು.
ರಂಗೇಗೌಡರು ಅಂತಂದ್ರೆ ಒಂಥರ ಹುಲಿ ಇದ್ದಂಗೆ ಅವರು. ಇಲ್ಲಿ ಅವರು ನಡ್ಕೊಂಡು ಬರ್ತಾ ಇದ್ರೆ ಯಾರೋ ಮಿಲಿಟರಿ ಮ್ಯಾನ್ ಬರ್ತಾ ಇದ್ದಾನೆ ಅನ್ಕೊಂತಿದ್ವಿ ನಾವು. ನಾವ್ ಯಾವಾಗ್ಲೂ ನಾವು ರಾಮನಹಳ್ಳಿ, ಕುರುಬ ರಾಮನಹಳ್ಳಿ ಹಂಗ್ ನಡ್ಕೊಂಡ್ ಬರ್ತಿದ್ವಿ. ಕನ್ನಡ ಅವ್ರು ಈ ಕಡೆ ಇದ್ದ ಬರೋರು. ಅವ್ರು ನೋಡಿದ್ವಿ ಅಂದ್ರೆ ನಾವು ಮಿಡ್ಲ್ ಸ್ಕೂಲ್ ಸ್ವಲ್ಪ ಮನೆಗೆ ಹೋಗ್ಬಿಡ್ತಿದ್ವಿ. ಅವ್ರ ಆಚೆ ಹೋಗೋವರ್ಗುನು ನಾವು ಈ ಕಡೆ ಸ್ಕೂಲ್ ಕಡೆಗೆ ಬರ್ತಿರ್ಲಿಲ್ಲ. ಅವ್ರ ಶಿಸ್ತನ್ನ ಇವತ್ತು ಅವತ್ತು ಇವರು ಕರೇಗೌಡರು ಎಷ್ಟು ಶಿಸ್ತುನಲ್ಲಿನೇ ಇದ್ರು ಅದೇ ಶಿಸ್ತನ್ನ ಇವ್ರು ಮೇಂಟೈನ್ ಮಾಡೋದು. ಕರೇಗೌಡರು ಇವ್ರು ಇದಾರ ಅಂತಂದ್ರೆ ಅವರು ಬೇರೆ ಇದನ್ನ ಯಾರನ್ನೂ ಕೇಳ್ತಲೇ ಇರಲಿಲ್ಲ. ಏ ಡಿ ಎನ್ ಆರ್ ಇದಾರ, ಇದ್ರ ಬಿಡು, ಆ ಸ್ಕೂಲ್ ಎಲ್ಲ ಚೆನ್ನಾಗಿ ನಡೀತಿರ್ತೈತೆ, ಎಲ್ಲ ಶಿಸ್ತಾಗಿ ನಡೆಸ್ತಾರೆ ತುಂಬಾ ಒಂದಿದೆ. ಇವ್ರಂತರ ಹುಲಿ ಬಂದಂಗ ಆಗೋದು. ಅವ್ರು ಬಂದ್ರೆ ಅವರ ವಾಕ ವಾಕಿಂಗ್ ಸ್ಟೈಲ್ ನೋಡ್ರಿ, ಈಗ ಮಿಲಿಟರಿ ನೊಳಗೆ ನಾವೇನು ಇವೆಲ್ಲ ನೋಡ್ತಾ ಇರ್ತೀವಲ್ಲ, ಹ್ಮ್ ಆ ಟೈಪ್ ಪೆರೇಡ್ನಾಗ ಬಂದಂಗ ಆಗೋದು ಅಂತ. ನನಗೆ ಒಂದ್ಸಾರಿನ ಏನ್ ಮಾಡಿದ್ರು, ಈ ಸಂಧಿ ಬಗ್ಗೆ ಪಾಠ ಮಾಡ್ತಾ ಇದ್ರು. ನಾವೆಲ್ಲ ಇನ್ನ ಚಿಕ್ಕ ಹುಡುಗರೆಲ್ಲ, ನಾವೆಲ್ಲ ಈ ಸ್ವತಂತ್ರ ದಿನಾಚರಣೆಗೆಲ್ಲ ಸಣ್ಣ ಸಣ್ಣದಾಗೆಲ್ಲ ಕರ್ಕೊಂಡು ಹೋಗಾರಲ್ಲ ಸರ್, ಹಿಂಗೆಲ್ಲ ಈ ಬರ್ಗೋರಾಗೆಲ್ಲ ಬರೀ ಸಂಧಿಗಳಿದಾವೆ ಸರ್, ಆ ಸಂಧಿ ಅಂತಂದೆ. ಈ ಇಂಥ ಈ ತರ ಟೀಚರ್ಗಳು, ಉಪಾಧ್ಯಾಯರು ನಮ್ಮ ಸಮಾಜದಲ್ಲಿ ನೂರಾರು ಜನ ಹುಟ್ಟಿ ಇವತ್ತು ನಮ್ಮ ಒಂದು ಸಮಾಜವನ್ನ ಒಂದು ಒಳ್ಳೆಯ ಇದಕ್ಕೆ ತರಲಿ ಅಂತ ಹೇಳಿ ನಾನು ಅವರ ಮ- ಮನೆ ಮನೆಯವರಿಗೆಲ್ಲನ ಅವರಿಗೆ ಸ ದುಃಖ ಭರಿಸುವ ಶಕ್ತಿಯನ್ನು ಕೊಡ್ಲಿ ಮತ್ತು ಅವರಿಗೆ ಒಳ್ಳೆ ಆಯುರ ಆರೋಗ್ಯವನ್ನು ಕೊಡ್ಲಿ ಅಂತ ಹೇಳಿ ನಾನು ಬಯಸ್ತೀನಿ.
ಡಿ ಎನ್ ರಂಗೇಗೌಡರು ಅಂದ್ರೆ ಡಿ ಎನ್ ಆರ್ ಎಂದೇ ಅವರು ಫೇಮಸ್ಸು. ನಮ್ಮ ಆಂಜನೇಯ ಸ್ವಾಮಿ ಪದವಿ ಪೂರ್ವ ಕಾಲೇಜು ಮತ್ತೆ ಹೈಸ್ಕೂಲ್ನಲ್ಲಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಅವರು ಬಹಳಷ್ಟು ಹೆಸರು ಗಳಿಸಿರ್ತಕ್ಕಂಥ ಮತ್ತೆ ಶಿಸ್ತು ಮತ್ತು ಪ್ರಾಮಾಣಿಕತೆ ಮತ್ತು ಬದ್ಧತೆಗೆ ಹೆಸರಾಗಿದ್ದಂತ ಶಿಕ್ಷಕರು. ನನ್ನಂತ ಅದೆಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಅತ್ಯುತ್ತಮವಾದ ಶಿಕ್ಷಣವನ್ನು ನೀಡಿದಂತಹ ಮಹಾನ್ ಚೇತನ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತೇನೆ. ಹಾಗೆ ಆ, ಅವರ ಅಗಲಿಕೆಯನ್ನು ಆ, ದುಃಖ ಭರಿಸುವಂತಹ ಶಕ್ತಿಯನ್ನು ಅವರ ಕುಟುಂಬಕ್ಕೆ ಆ ದೇವರು ನೀಡ್ಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.
ರಂಗೇಗೌಡರು ಅಂತಂದೇಳಿ ನಮಗೆ ಕನ್ನಡ ಬೋಧಿಸೋರು. ಆ ಬೋಧಿಸ್ತಕ್ಕಂಥ ರೀತಿ ತುಂಬಾ ಚೆನ್ನಾಗಿತ್ತು. ಕನ್ನಡ ಪದ್ಯನ ಬಹಳ ಅರ್ಥವತ್ತಾಗಿ ಹೇಳ್ತಾರೆ. ಕುರುಕುಲಾರ್ಕನ್ ಅರ್ಕನ್ ಹಸ್ತಮೇದಿದ್ದಾರ್ ಅದೊಂದು, ನೀರೊಳಗಿರ್ದು ಬೆಮರ್ತನ್ ಉರಗ ಪತಾಕಂ, ಈ ಪದ್ಯ ತುಂಬಾ ನನಗೆ ಇಷ್ಟ ಆಗಿತ್ತು, ಬಹಳ ಚೆನ್ನಾಗಿ ಮಾಡೋರು. ಕನ್ನಡ ಅಂದ್ರೆ ತುಂಬಾ ಅಭಿಮಾನ, ಒಳ್ಳೆ ಕನ್ನಡ ಅಭಿಮಾನ ಮೂಡಿಸೋದಕ್ಕೆ ಇವಾಗ ನನಗೆ ತುಂಬಾ ಉತ್ತಮ ಉತ್ತಮವಾಗಿದ್ದ ಉತ್ತೇಜನ ಕೊಟ್ಟರು. ಆಮೇಲೆ ಆ ಕಾಲದಲ್ಲಿ ಇವರಿಗೆ ಪರಿಸರದ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಏನಪ್ಪಾ ಅಂತಂದು ಹೇಳಿದ್ರೆ, ಪ್ರತಿಯೊಬ್ಬ ಹುಡುಗರಿಗೂ ಒಂದೊಂದು ಹುಣಸೆ ಗಿಡ ಹಾಕ್ರು, ಐದೈದು ಐದೇ ಹುಣಸೆ ಮರ ಹಾಕ್ಬೇಕು ನಿಮ್ ಹೊಲದಲ್ಲಿ, ಮನೆಯಲ್ಲಿ ಅಥವಾ ಕಣದಲ್ಲಿ. ನಾನ್ ಬಂದು ನೋಡ್ತೀನಿ ಅದನ್ನ. ಆಗಿನ ಕಾಲದಲ್ಲಿ ಇವರಿಗೆ ಅಂತಹ ಉತ್ತಮವಾಗಿರ್ತಕ್ಕಂಥ ಪರಿಸರ ಪ್ರಜ್ಞೆ ಮೂಡಿತ್ತು. ಉತ್ತಮವಾದ ಶಿಕ್ಷಕರು ನಮಗೆ ಅತ್ಯಂತ. ಇದೇ ಊರಲ್ಲಿ ನಾನು ಸುಮಾರು ಇಪ್ಪತ್ಮೂರು ವರ್ಷ ಶಿಕ್ಷಣ ಸೇವೆ ಸಲ್ಲಿಸಿದ್ದೆ. ಇಪ್ಪತ್ಮೂರು ವರ್ಷ ಮೇಷಾಗಿದ್ದೆ ಸರ್. ಇಲ್ಲಿ ತುಂಬಾ ಉತ್ತೇಜನ ಇತ್ತು. ನಾನು ಅವ್ರನ್ನ ಪ್ರತಿದಿನ ನೋಡಿ ಭೇಟಿ ಮಾಡ್ತಿದ್ದೆ. ಉತ್ತಮ ಸಲ ಸಲಹೆ ಕೊಟ್ಟರು. ನನ್ನ ವೃತ್ತಿ ಜೀವನದಲ್ಲಿ ತುಂಬಾ ಆದರ್ಶ ಆಗಿರ್ತಕ್ಕಂಥ ವ್ಯಕ್ತಿ, ತುಂಬಾ ಒಳ್ಳೆಯವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್.
ಇವರು ಒಂದು ಆ ಆ ಶಾಲೆಗೆ ಒಂದು ಹುಲಿ ಹುಲಿ ಇದ್ದಂಗೆ. ನಾನು ನನ್ನ ಅನುಭವ ಏನಾದ್ರೂ ತಪ್ಪು ಮಾಡಿದ್ರೆ ಹೊಡೆಯೋದೇ ಒಂದ್ ಸ್ವಲ್ಪ ಕಡಿಮೆ, ಬಗ್ಗಿಸ್ಬಿಟ್ಟು ಇನ್ನು ರಕ್ತ ಕುಡಿದು ಬಿಡ್ತೀನಿ ಎಂಬ ಒಂದು ಅವ್ರು ಯಾವಾಗ್ಲೂ ಅದನ್ನ ಹೇಳೋರು. ಯಾರು ಯಾವ ಯಾವ ಕೈಗಳು ಓದಿರ್ತಕ್ಕಂಥ ಶಿಷ್ಯರು ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಇವತ್ತು ಅವರು ಶಿಷ್ಯರು ಏನು ಹ್ಮ್, ಬೆಳೆದಿದ್ದಾರೆ. ಏನಾದ್ರೂ ಒಂದು ಹೆಸರು ಹೇಳಿದ್ರೆ ಈ ಶಾಲೆ ಮತ್ತು ರಂಗೇಗೌಡರ ಕಾರಣ ಅಂತ ನನ್ನ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಅವ್ರಿಗೆ ಆ ಕುಟುಂಬಕ್ಕೆ ದುಃಖ ಭರಿಸೋ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು.
ತಕ್ಷಣ ನಾವು ರಿಯಾಕ್ಟ್ ಮಾಡಿ ಎಲ್ಲರಿಗೂ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ವಿ, ಎಲ್ಲರಿಗೂ ಹಾಕಿದ್ವಿ, ಮೆಸೇಜ್ ಹಾಕಿದ್ವಿ. ನಮಗೆ ಆ ಕ್ಷಣಕ್ಕೆ ತುಂಬಾ ದಿಗ್ಭ್ರಾಂತರಾದ್ವಿ. ಎಂಥ ಒಂದು ಸನ್ನಿವೇಶ ನಾವು ನೋಡ್ತಾ ಇದ್ವಿ ಅಂತಂದೇಳ್ಬಿಟ್ಟು ಬಹಳ ನೋವಾಯಿತು. ಆ ನೋವನ್ನ ನಮ್ಮ ಎಲ್ಲ ಒಂದು ಏನು ಸ್ಟೂಡೆಂಟ್ಸ್ ಇದೀವಿ, ಅವ್ರ ಕೈ ಕೆಳಗಡೆ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ನಮ್ಮೆಲ್ಲರಿಗೂ ತುಂಬಲಾರ್ದಂತಹ ನಷ್ಟ.
ನಾನು ಅವ್ರ ಎದುರಿಗೆ ಚಿಕ್ಕವನು ತುಂಬಾನ. ಆದರೆ ಇವತ್ತು ಶಿರಾ ತಾಲ್ಲೂಕಿನಲ್ಲಿ ನಿವೃತ್ತ ನೌಕರರ ಸಂಘಕ್ಕೆ ಸ್ವಂತ ಕಟ್ಟಡ, ಆನಂತರ ಯಾರೇ ಬಂದರೂ ಒಂದು ಐದಾರು ಜನ ಉಳ್ಕೊಳ್ಳೋದಕ್ಕೆ ಲಾಡ್ಜಿಂಗ್ ವ್ಯವಸ್ಥೆ ಎಲ್ಲನೂ ಸಹಿತನ ಬಡೇನಹಳ್ಳಿ ಗೋವಿಂದಪ್ಪ ಅವರು, ರಂಗೇಗೌಡರು, ಆನಂತರ ಮಲ್ಲಪ್ಪ ಅವರು ಅಂತ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿದ್ದರು, ಮರಡಪ್ಪ ಮೇಷ್ಟ್ರು ಅಂತ ಹೇಳಿ ಅವರಿದ್ರು, ರಾಮಣ್ಣ ಮೇಷ್ಟ್ರು ಅಂತ ಹೇಳಿದ್ರು. ಇವರೆಲ್ಲ ಸೇರ್ಕೊಂಡು ತುಂಬಾನೇ ಶ್ರಮ ತಗೊಂಡು ಇವತ್ತು ಆ ಕಟ್ಟಡವನ್ನು ಮಾಡಿದ್ದಾರೆ. ವಿಶಾಲವಾದಂಥ ಒಂದು ಸಭಾಭವನ, ಅದರ ಮೇಲ್ಗಡೆ ಲಾಡ್ಜಿಂಗ್ ಇರೋದಕ್ಕೆ ವ್ಯವಸ್ಥೆ, ಇಷ್ಟೆಲ್ಲದಕ್ಕೂ ತುಂಬಾ ಶ್ರಮ ತಗೊಂಡು ಇವರು ಹಿರಿಯರ ತಂಡ. ನಾವು ತುಂಬಾ ಇತ್ತೀಚಿನವರು. ನಾವು ನಾನು ಮೊನ್ಮೊನ್ನೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕಾರ್ಯಭಾರ ತಗೊಂಡಿದ್ದೀನಿ. ನನಗೆ ಇಲ್ಲಿ ತನಕ ಅವ್ರ ಮೀಟಿಂಗ್ ಬರುವಾಗ ಅವರು ಎಂದೂ ಒಂದು ಗಡ್ಸಾದ ಮಾತುಗಳನ್ನ ನಾವು, ಯಾಕಂದ್ರೆ ಹುಡುಗರು ಸ್ವಲ್ಪ ತಪ್ಪುಗಳು ನಮ್ಮ ಕಡೆಯಿಂದ ಆಗವು, ಎಂದೂ ಗಡ್ಸಾದ ಮಾತಿನಲ್ಲಿ ಒಂದು ಹೇಳ್ತಿರ್ಲಿಲ್ಲ. ಹಿಂಗಲ್ಲ ಕಣಪ್ಪ, ಹಿಂಗ್ ಹೋಗ್ರಿ, ಹಿಂಗ್ ಬಿಡ್ರಿ, ಸಂಘ ಉದ್ಧಾರ ಆಗ್ಬೇಕು, ಸಂಘ ಉಳಿಬೇಕು ಅಂತ ಹೇಳಿ ಹೇಳೋರು. ನಾವು ಮೊನ್ನೆ ಮೊನ್ನೆ ತನಕ ನಾವು ಹೋದ ಮೀಟಿಂಗ್ ನಲ್ಲಿ ಸಹಿತ ಪ್ರತಿ ತಿಂಗಳು ನಾಲ್ಕನೇ ತಾರೀಕು ನಮ್ದು ಮೀಟಿಂಗ್ ಇರ್ತದೆ. ಆ ಸಂದರ್ಭದಲ್ಲಿ ಸಹಿತ ನಾ ರಂಗೇಗೌಡರನ್ನ ನಾನು ಸ್ಮರಣೆ ಮಾಡಿದ್ದೆ, ಹಿಂಗೆಲ್ಲ ಕಟ್ಟಡ ಮಾಡಿ ಹೋಗಿದ್ದಾರೆ, ನಮ್ದೇನು ಇಲ್ಲ, ನಾಲ್ಕನೇ ತಾರೀಕು ಮೀಟಿಂಗ್ ಸೇರ್ಕೊಳ್ಳೋದು, ಒಂದು ಊಟ ಮಾಡ್ಕೊಂಡು ಹೋಗೋದು, ಹೋಗೋದಕ್ಕೆ ಒಂದು ಜಾಗ ಮಾಡಿ ಹೋಗಿದ್ದಾರೆ, ಅದಕ್ಕಾಗಿ ಅವ್ರನ್ನ ಸ್ಮರಿಸ್ಬೇಕು ಅಂತ ಹೇಳಿ ಮೊನ್ನೆ ನಾಲ್ಕನೇ ತಾರೀಕು, ಈಗ ಎರಡು ತಿಂಗಳಾಗಿತ್ತು ಅಷ್ಟೇ ಅವ್ರು ಬರ್ದೇ ಇರೋದು. ಆ ಎರಡು ತಿಂಗಳಿಗೆ ಮೊದಲು ರೆಗ್ಯುಲರ್ ಆಗಿ ಬರ್ತಾ ಇರೋರು ಬಂದು ನಮಗೆ ತುಂಬಾ ಸಲಹೆ ಸೂಚನೆಗಳನ್ನ ಕೊಟ್ಟು ಸಂಘ ಉಳಿಸ್ಕೊಂಡು ಹೋಗ್ಬೇಕು, ಅದ್ರ ಲೆಕ್ಕಾಚಾರ ಅಚ್ಚುಕಟ್ಟಾಗಿರ್ಬೇಕು ಅಂತ ಹೇಳಿ ಬಹಳ ನಮ್ಮನ್ನ ಹುಡು ಹುಡುಗರಾಗಿರೋ ಕಾರಣಕ್ಕೆ ಅವ್ರ ಲೆಕ್ಕಕ್ಕೆ ನಾವು ಹುಡುಗರು, ಆ ಕಾರಣಕ್ಕೆ ಬಹಳ ಹೇಳೋರು, ತಿಳುವಳಿಕೆ ಹೇಳೋರು, ಬಹಳ ಸೂಕ್ಷ್ಮವಾಗಿ ಸಮಾಧಾನದ ಮಾತುಗಳಿಂದ ಹೇಳೋರು. ಆ ಕಾರಣಕ್ಕೆ ನಾವು ನಿವೃತ್ತ ನೌಕರರ ಸಂಘದ ಪರವಾಗಿ ಅವರಿಗೆ ಆಭಾರಿಯಾಗಿರ್ತೇವೆ.
ರಂಗೇಗೌಡರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಗುರುಗಳು ನಮಗೆಲ್ಲ ಭಾರಿ ಬುದ್ಧಿ ಹೇಳೋರು, ಹಿಂಗ್ ಲೈಫಲ್ಲಿ ಹೆಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಲ್ಲ ಹೇಳೋರು. ಶನಿವಾರ ಪದ್ಯ ಮಾಡೋರು, ಎತ್ತಣ ತುರಂಗ ಮೆದುಪು ದುಪ್ಪು ರೋಟಮ್. ಆ ಪದ್ಯ ಇವತ್ತು ಮನಸ್ಸಲ್ಲಿ ನಾಟ್ಯ ಆಗೈತೆ. ಆದ್ರೆ ರಂಗೇಗೌಡರ ಬಗ್ಗೆ ನಮಗೆ ಬಹಳ ಇದು ಗೌರವ. ಚೆನ್ನಾಗಿದ್ರು, ನಮಗೆಲ್ಲ ಆರ್ಥಿಕವಾಗಿ ಸಹಾಯ ಮಾಡಿದ್ರು. ಭಾರಿ ಒಳ್ಳೆ ಮನುಷ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಗುರು ಮತ್ತೆ ಶಿಷ್ಯರ ಸಂಬಂಧ. ಸ್ಕೂಲ್ ಮುಗಿದ ತಕ್ಷಣ ಅವ್ರ ಮನೆಗೆ ಹೋಗ್ತಾರೆ. ಇಷ್ಟೇ ಅಲ್ಲ ನೋಡಿ, ಇವರು ಬಹಳಷ್ಟು ಆ, ಶ್ರದ್ಧೆ, ಭಕ್ತಿ, ನಿಷ್ಠೆ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿರುವಂತವ್ರು. ಬಹಳ ಅರ್ಥಪೂರ್ಣವಾಗಿ ಬೋಧನೆ ಮಾಡಿದಂತಹ ಡಿ ಎನ್ ರಂಗೇಗೌಡರ ಅವರ ಶಿಷ್ಯಂದಿರು ಇಷ್ಟೊತ್ತು ಮಾತಾಡಿದ್ರು. ಇದರಲ್ಲಿ ರಾಜಕೀಯ ಮುಖಂಡರು ಕೂಡ ಇದ್ರು. ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ ಮುದ್ರಂಗಪ್ಪ ಅವರು ಕೂಡ ಡಿ ಎನ್ ರಂಗೇಗೌಡರವರ ಶಿಷ್ಯರು. ಇಷ್ಟೊತ್ತು ಏನ್ ಮಾತಾಡಿದ್ರಲ್ಲ ಅವರೆಲ್ಲರೂ ಕೂಡ ಆ, ಶಿಷ್ಯರುಂದಾನೆ. ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ. ಇವರ ಅಗಲಿಕೆ ಬಹಳ ತುಂಬಲಾರದ ದುಃಖವನ್ನ ಎಲ್ಲರಿಗೂ ತಂದ್ಕೊಟ್ಟಿರುವಂತದ್ದು. ಇವರ ಕುಟುಂಬಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಕೂಡ ಹೇಳ್ತಾ, ಅದೇ ರೀತಿ ಈ ಜನ್ಮದಲ್ಲಿ ಈ ಸಮಾಜದಲ್ಲಿ ಇಂತಹ ಗುರುಗಳು ಬಂದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನ ರೂಪಿಸುವಂತ ದಾಗ್ಲಿ ಅನ್ನೋದು ನಮ್ಮ ಆಶಯ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರಗೂರ್ ಹರ್ಷದ್.